ನಮಗೆ ಬಸ್ ಇಲ್ಲ, ಶಾಲೆಗೆ ಹೋಗಬೇಕು, ಬಸ್ ಒದಗಿಸಿಕೊಡಿ. ದೇವದುರ್ಗ ಶಾಸಕಿಗೆ ಕರೆ ಮಾಡಿದ ಶಾಲಾ ಮಕ್ಕಳು. ಬಸ್ ನಿಲ್ದಾಣದಲ್ಲಿ ಶಾಲಾ ಮಕ್ಕಳಿಗೆ ಬಸ್ ಇಲ್ಲದೆ ಕಂಗಾಲಾಗಿದ್ರು. ಶಾಲೆ ಬಿಟ್ಟ ನಂತರ ಹಳ್ಳಿಗಳಿಗೆ ತೆರಳಲು ಬಸ್ಸಿನ ವ್ಯವಸ್ಥೆ ಇಲ್ಲ, ನೀವು ಬಸ್ ನಿಲ್ದಾಣಕ್ಕೆ ಬನ್ನಿ ಎಂದು ಶಾಸಕರಿಗೆ ವಿದ್ಯಾರ್ಥಿಗಳು ಮನವಿ ಮಾಡಿದ್ದಾರೆ. ಮಕ್ಕಳ ಕರೆಗೆ ಸ್ಪಂದಿಸಿದ್ದಾರೆ ದೇವದುರ್ಗ ಶಾಸಕಿ ಕರೆಮ್ಮ ನಾಯಕ್. ಸ್ಥಳಕ್ಕೆ ಆಗಮಿಸಿ ಶಾಸಕಿ ಕರೆಮ್ಮ ನಾಯಕ್ ಅಧಿಕಾರಿಗಳಿಗೆ ಕ್ಲಾಸ್ ತೆಗೆದುಕೊಂಡಿದ್ದಾರೆ. ಡಿಪೋ ಅಧಿಕಾರಿಗಳಿಗೆ ಬಸ್ ವ್ಯವಸ್ಥೆ ಮಾಡಲು ಸೂಚಿಸಿದ್ದಾರೆ. ಇನ್ಮುಂದೆ ಈ ರೀತಿ ಆಗಬಾರದು ಎಂದು ಆಫೀಸರ್ಸ್ಗಳಿಗೆ ಎಚ್ಚರಿಕೆಯನ್ನು ನೀಡಿದ್ದಾರೆ. ಶಾಸಕಿ ಕರೆಮ್ಮ ನಡೆಗೆ ಸಾರ್ವಜನಿಕರಿಂದ ಭಾರೀ ಮೆಚ್ಚುಗೆ ವ್ಯಕ್ತವಾಗ್ತಾ ಇದೆ. ಎಸ್ ರಾಜ್ಯದ ಮಹತ್ವಾಕಾಂಕ್ಷೆ ಗ್ಯಾರಂಟಿ ಯೋಜನೆಗಳಲ್ಲಿ ಒಂದಾದ ಶಕ್ತಿ ಯೋಜನೆ ಜಾರಿಯಾದರೂ ಸಹ ಶಾಲಾ ಮಕ್ಕಳಿಗೆ ಹಳ್ಳಿಗಳಿಗೆ ತೆರಳಲು, ಸ್ಕೂಲ್ ಮುಗಿಸ್ಕೊಂಡು ತಮ್ಮ ಹಳ್ಳಿಗಳಿಗೆ ತೆರಳಲು ಸರ್ಕಾರಿ ಬಸ್ಗಳ ವ್ಯವಸ್ಥೆ ಇಲ್ಲ. ಹೀಗಾಗಿ ದೇವದುರ್ಗ ಶಾಸಕಿಗೆ ಕರೆ ಮಾಡಿದ್ದಾರೆ ಶಾಲಾ ಮಕ್ಕಳು. ನೀವು ಬಸ್ ನಿಲ್ದಾಣಕ್ಕೆ ಬನ್ನಿ ಮೇಡಮ್, ಶಾಲೆ ಬಿಟ್ಟ ನಂತರ ಹಳ್ಳಿಗಳಿಗೆ ಹೋಗೋದಕ್ಕೆ ಹೋಗೋದಕ್ಕೆ ನಮಗೆ ಬಸ್ ವ್ಯವಸ್ಥೆ ಇಲ್ಲ, ದಯವಿಟ್ಟು ನೀವು ಬಸ್ ಸ್ಟ್ಯಾಂಡ್ಗೆ ಬನ್ನಿ, ನಮ್ಮ ಸಮಸ್ಯೆಗೆ ಸ್ಪಂದಿಸಿ ಅಂತೇಳಿ ದೇವದುರ್ಗ ಶಾಸಕಿಗೆ ಶಾಲಾ ಮಕ್ಕಳು ಫೋನ್ ಮಾಡಿದ್ದಾರೆ. ಆ ಶಾಲಾ ಮಕ್ಕಳ ಫೋನ್ ಕರೆಗೆ ಸ್ಪಂದಿಸಿ ಶಾಸಕಿ ಕರೆಮ್ಮ ನಾಯಕ್ ಅವರು ಬಸ್ ನಿಲ್ದಾಣಕ್ಕೆ ಬಂದು ಡಿಪೋ ಮ್ಯಾನೇಜರ್ಗೆ ಸಖತ್ ಕ್ಲಾಸ್ ತೆಗೆದುಕೊಂಡಿದ್ದಾರೆ. ಡಿಪೋ ಅಧಿಕಾರಿಗಳಿಗೆ ಬಸ್ ವ್ಯವಸ್ಥೆ ಮಾಡೋದಕ್ಕೆ ಸೂಚನೆ ಕೊಟ್ಟಿದ್ದಾರೆ. ಸ್ಥಳಕ್ಕೆ ಆಗಮಿಸಿ ಶಾಸಕ ಕರೆಮ್ಮ ನಾಯಕ್ ಶಾಲಾ ಮಕ್ಕಳ ಪರವಾಗಿ ಬಸ್ ವ್ಯವಸ್ಥೆಯನ್ನ ಕಲ್ಪಿಸಿಕೊಟ್ಟಿದ್ದಾರೆ. ಮುಂದೆ ಈ ರೀತಿ ಆಗದಂತೆ ಎಚ್ಚರಿಕೆ ವಹಿಸಿ, ನಿಮಗೆ ಮನಸ್ಸಿದ್ರೆ ಕೆಲಸ ಮಾಡಿ, ಇಲ್ಲ ಅಂದ್ರೆ ಹೋಗ್ತಾ ಇರಿ ಅಂತಕ್ಕಂಥ ವಾರ್ನಿಂಗ್ ಅನ್ನ ಅಧಿಕಾರಿಗಳಿಗೆ ಶಾಸಕಿ ಕರೆಮ್ಮ ನಾಯಕ್ ನೀಡಿದ್ದಾರೆ. ಶಾಸಕಿ ಕರೆಮ್ಮ ನಾಯಕ್ ಅವರ ಈ ಒಂದು ನಡೆಗೆ ಸಾರ್ವಜನಿಕರಿಂದ ಭಾರಿ ಮೆಚ್ಚುಗೆ ವ್ಯಕ್ತವಾಗ್ತಾ ಇದೆ. ದೇವದುರ್ಗ ಶಾಸಕಿ ಕರೆಮ್ಮ ನಾಯಕ್ ಶಾಲಾ ಮಕ್ಕಳಿಗೆ ಬಸ್ ವ್ಯವಸ್ಥೆಯನ್ನ ಕಲ್ಪಿಸಿಕೊಟ್ಟಿದ್ದಾರೆ.
ಯಾವುದೇ ಕಾರಣಕ್ಕೆ ಏನನ್ನ ಇದೇ ತರ ಬಂದ್ರೆ ನಾ ಇಲ್ಲಿ ಇರ್ತಲ್ಲ, ನಾನು ಬೇರೆ ಊರಾಗಿರೋದಿಲ್ಲ, ಇದೆ ಬಂದು ಸೀದಾ ಕೇಳಕ್ಕೆ ನೋಡ್ರಿ. ನಾನು ಕೆಲಸ ಮಾಡ್ಬೇಕಂತ ಮನ್ಸಿದ್ರೆ ಮಾಡ್ರಿ, ಇಲ್ಲಾಂದ್ರೆ ಬೇರೆ ಬೇರೆ ಕಡೆಗೆ ಆರಾಮಾಗಿ ಹೋಗಿ ಡ್ಯೂಟಿ ಮಾಡ್ರಿ. ನಾವು ತರ್ತೀವಿ ಬೇರೆ ಮಿನಿಸ್ಟ್ರಿ ಭೇಟಿ ನಾನು ಈ ವಿಷಯ ಮಿನಿಸ್ಟ್ರಿಗೆ ಹೇಳ್ತೀನಿ ನಾನು. ಒಂದು ದಿನ ಅಲ್ಲ, ದಿನ ಕಂಟಿನ್ಯೂ ಇವ್ರ ಸಮಸ್ಯೆ ನಾನು ಕೇಳಿ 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 ಸಾಕಾಗ್ಯದ. ಇವತ್ತು ನಾನು ಬಂದಿನಿ ಅಂದ್ರೆ ಅರ್ಥ ಮಾಡಿಕೆ, ಏನೋ ಅಧಿಕಾರಿಗಳಿಗೆ ತೊಂದರೆ ಕೊಡಬಾರ್ದು, ಪಾಪ ಇರ್ಲಡಿ ಮಾಡ್ತಾರ. ಈಗ ಏನೋ ಶಕ್ತಿ ಯೋಜನೆ ಬಸ್ಸಿಂದ ಅದು ಸಮಸ್ಯೆ ಅದ, ಪಾಪ ಈಗ ಏನ್ ಮಾಡ್ಬೇಕಂತ ನಿಮ್ ಪರವಾಗಿದ್ರೆ ಈಗ ಮಕ್ಕಳ ವಿದ್ಯಾಭ್ಯಾಸ ಹಾಳಾದ್ರೆ ರಿಸಲ್ಟ್ ಕಡಿಮೆ ಬಂದ್ರೆ ಅವಾಗ ಮತ್ತೆ ದೊಡ್ಡದಾಗಿ ಬರ್ತಾರೆ ಪೇಪರ್ ನಾವ್, ಏ ಇಲ್ಲ ದೇವದುರ್ಗ ಹಿಂದಕ್ಕೆ ಬಿದ್ದದ ರಿಸಲ್ಟ್. ಆ ಮಕ್ಕಳು ಏನ್ ಮಾಡ್ಬೇಕು?
Sampoorna News, ನಮ್ಮ ನಡಿಗೆ ವಾಸ್ತವದ ಕಡೆಗೆ. ಇದು ನಿಮ್ಮ ಧ್ವನಿ.